ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಾಕ್ ಆಕ್ರಮಿತ ಕಾಶ್ಮೀರ ಸನಿಹದಲ್ಲೇ ಯುದ್ಧಾಭ್ಯಾಸ, ಅತ್ಯಾಧುನಿಕ ತೋಪುಗಳೊಂದಿಗೆ ಸಮರಾಭ್ಯಾಸ. ಗಡಿ ಯುದ್ಧಕ್ಕೂ ಆರ್ಟಿಲರಿ ದಳದಿಂದ ಸಮರಾಭ್ಯಾಸ ಮಾಡಲಾಗ್ತಾ ಇದೆ. ಪಾಕಿಸ್ತಾನ ವಿರುದ್ಧ ಯುದ್ಧಕ್ಕೆ ಸನ್ನದ್ಧವಾದ ಸೇನೆ. ಪಾಕ್ ಗಡಿಯಲ್ಲಿ ಸೇನೆಯ ಆರ್ಟಿಲರಿ ದಳ ಡ್ರಿಲ್ ಅನ್ನ ಮಾಡಲಾಗ್ತಾ ಇದೆ. ಪಾಕ್ ಆಕ್ರಮಿತ ಕಾಶ್ಮೀರ ಸನಿಹದಲ್ಲಿಗೆ ಯುದ್ಧಾಭ್ಯಾಸವನ್ನ ಮಾಡಲಾಗ್ತಾ ಇದೆ. ಈ ಅತ್ಯಾಧುನಿಕ ತೋಪುಗಳೊಂದಿಗೆ ಸಮರಾಭ್ಯಾಸವನ್ನ ಮಾಡಲಾಗ್ತಾ ಇದೆ. ಗಡಿ ಯುದ್ಧಕ್ಕೂ ಕೂಡ ಇದೇ ರೀತಿಯಾಗಿ ಸಮರಾಭ್ಯಾಸವನ್ನ ಮಾಡ್ತಾ ಇರುವಂಥದ್ದು. ಪಾಕಿಸ್ತಾನ ವಿರುದ್ಧ ಯುದ್ಧಕ್ಕೆ ನಮ್ಮ ಸೇನೆ ಸನ್ನದ್ಧವಾಗ್ತಾ ಇದೆ. ಅವರು ಏನೋ ಪ್ರಾಕ್ಟೀಸ್ ಮಾಡ್ತಾ ಅದಾದೋ ಅವರದ್ದೇ ಸೇನೆಯ ಹೆಲಿಕಾಪ್ಟರ್ಗೆ ಬೆಂಕಿ ಬಿದ್ದುಬಿಟ್ಟಿದೆ. ಈ ಕಡೆ ಅವರಿಗೇನು ಮಾಡೋದಕ್ಕೂ ಬರ್ತಾ ಇಲ್ಲ. ನಮ್ಮ ಕಡೆಯಿಂದ ಯಾವ್ದ್ಯಾವುದು ಯುದ್ಧಗಳಿಗೆ ಬೇಕಾದಂಥ ಶಸ್ತ್ರಾಸ್ತ್ರಗಳಿದೆಯೋ ಅದೆಲ್ಲವನ್ನ ಬಳಕೆ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡಲಾಗ್ತಾ ಇದೆ. ಯುದ್ಧಕ್ಕೆ ನಾವು ಸನ್ನದ್ಧ ಅನ್ನುವಂಥ ಸಂದೇಶವನ್ನು ರೆಡಿ ಮಾಡಲಾಗ್ತಾ ಇದೆ. ಪಾಕ್ ಗಡಿಯಲ್ಲಿ ಸೇನೆಯ ಆರ್ಟಿಲರಿ ದಳ ಡ್ರಿಲ್ ಅನ್ನು ಮಾಡ್ತಾ ಇರುವುದು.